ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಅಕ್ಟೋಬರ್ 24, 1945ರಲ್ಲಿ, ಅಂದ್ರೆ ದ್ವಿತೀಯ ಜಾಗತಿಕ ಸಮರ ನಡೆಯುತ್ತಿದ್ದ ಸಮಯದಲ್ಲಿಯೇ ವಿಶ್ವದಲ್ಲಿ ಇನ್ನೊಂದು ಈ ರೀತಿಯ ಯುದ್ಧ ನಡಿಬಾರದು ಅನ್ನೋ ಉದ್ದೇಶಕ್ಕೆ ವಿಶ್ವಸಂಸ್ಥೆಯನ್ನ ಸ್ಥಾಪಿಸಲಾಯಿತು. ಇನ್ನಿದರ ಸ್ಥಾಪನೆಗೆ ಮುಂದಾಗಿದ್ದು ಕೂಡ ಎರಡನೇ ಮಹಾಯುದ್ಧಕ್ಕೆ ಇಡೀ ಜಗತ್ತನ್ನ ನೂಕಿದಂತಹ ಇಂಗ್ಲೆಂಡಿನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್, ಅಮೆರಿಕದ ಅಧ್ಯಕ್ಷರಾಗಿದ್ದ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಮತ್ತು ರಷ್ಯಾದ ಅಧ್ಯಕ್ಷರಾಗಿದ್ದ ಜೋಸೆಫ್ ಸ್ಟಾಲಿನ್. ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿಯೇ ಹುಟ್ಟಿಕೊಂಡ ಈ ವಿಶ್ವಸಂಸ್ಥೆ ಅದೇನು ಮಹಾಪರಿಹಾರ ಮಾಡ್ತೋ ನಮಗಂತೂ ಗೊತ್ತಿಲ್ಲ. ಉದಾಹರಣೆಗೆ ಇಸ್ರೇಲ್ ಪ್ಯಾಲೆಸ್ತೇನ್ ವಿವಾದ ಇಂದಿಗೂ ಜೀವಂತವಾಗಿದೆ. ಚೈನಾ ತೈವಾನ್ಗಳ ನಡುವಿನ ವಿವಾದ, ಚೈನಾ ಭಾರತಗಳ ನಡುವಿನ ವಿವಾದಗಳನ್ನು ಬಗೆಹರಿಸೋದಕ್ಕೆ ಇಂದಿಗೂ ವಿಶ್ವಸಂಸ್ಥೆಯಿಂದ ಸಾಧ್ಯವಾಗಿಲ್ಲ. ಆಫ್ರಿಕಾದ ನೆಲದಲ್ಲಿ ಹಸಿವು, ಬಡತನ ಇಂದಿಗೂ ನರ್ತಿಸುತ್ತಿವೆ. ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಇಂದಿಗೂ ಗಡಿ ವಿವಾದ, ಜಲ ವಿವಾದ, ಭಯೋತ್ಪಾದನೆ ಸಮಸ್ಯೆಗಳು ಮಿತಿ ಮೀರಿವೆ. ಹೀಗೆ ಸಾಲು ಸಾಲು ಸಮಸ್ಯೆಗಳು ಇಂದಿಗೂ ಜೀವಂತವಾಗಿವೆ. ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕೆಂದೇ ಜನ್ಮ ತಾಳಿದ ವಿಶ್ವಸಂಸ್ಥೆಗೂ ಬಿಡಿಸಲಾಗದ ಒಗಟುಗಳು ನಮ್ಮಲ್ಲಿ ಸಾಕಷ್ಟಿವೆ. ಅಲ್ಲ, ಈಗಂತೂ ಬಿಡಿ, ವಿಶ್ವಸಂಸ್ಥೆ ಒಂದು ಹಲ್ಲಿಲ್ಲದ ಹಾವು. ಪ್ರಬಲ ರಾಷ್ಟ್ರಗಳನ್ನ ಯುನೈಟೆಡ್ ನೇಷನ್ಸ್ ಟಚ್ ಕೂಡ ಮಾಡೋದಿಲ್ಲ. ಉದಾಹರಣೆಗೆ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಒಂದಷ್ಟು ರಾಷ್ಟ್ರಗಳು ರಷ್ಯಾಕ್ಕೆ ನಿರ್ಬಂಧವನ್ನ ಹೇರಿದ್ದನ್ನ ಬಿಟ್ರೆ ವಿಶ್ವಸಂಸ್ಥೆಯಿಂದ ಏನಾದ್ರೂ ಮಾಡೋಕ್ಕಾಯ್ತಾ? ಆದ್ರೂ ವಿಶ್ವಸಂಸ್ಥೆ ಇನ್ನು ಜೀವಂತವಾಗಿದೆ. ಅದೆಲ್ಲ ಬಿಡಿ, ನಾನಿವಾಗ ಯಾಕೆ ವಿಶ್ವಸಂಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಭಾರತಕ್ಕಿಲ್ಲಿ ಒಂದು ಶಾಕಿಂಗ್ ವಿಚಾರ ಇದೆ. 2025ರಲ್ಲಿ ಪಾಕಿಸ್ತಾನ 2 ವರ್ಷಗಳ ಅವಧಿಗೆ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಸ್ಥಾನ ಪಡೆದುಕೊಂಡಿದೆ. ಇದು ಮುಂದೆ ಭಾರತಕ್ಕೆ ಕಿರಿಕಿರಿ ಉಂಟು ಮಾಡುವ ಸಾಧ್ಯತೆ ಇದೆ. ಸೆಕ್ಯೂರಿಟಿ ಕೌನ್ಸಿಲ್ನ ನಾನ್ ಪರ್ಮನೆಂಟ್ ಮೆಂಬರ್ ಆಗಿ ಪಾಕಿಸ್ತಾನ 2 ವರ್ಷಗಳ ಅವಧಿಗೆ ಆಯ್ಕೆಯಾಗಿದೆ. ಹಾಗಾದ್ರೆ ಏನಿದು ಈ ನಾನ್ ಪರ್ಮನೆಂಟ್ ಮೆಂಬರ್ಶಿಪ್? ಅಲ್ಲಿ ಭಯೋತ್ಪಾದಕರ ಕಾರ್ಖಾನೆಯಾಗಿರುವ ಪಾಕಿಸ್ತಾನ ಹೇಗೆ ಆಯ್ಕೆಯಾಯಿತು? ಮುಂದೆ ಇದರಿಂದ ಭಾರತಕ್ಕೆ ಏನೆಲ್ಲ ತೊಂದರೆಗಳಾಗಬಹುದು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ ಪ್ರಸ್ತುತ 15 ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. 5 ಶಾಶ್ವತ ಮತ್ತು 10 ಚುನಾಯಿತ ಸದಸ್ಯ ರಾಷ್ಟ್ರಗಳು 2 ವರ್ಷಗಳ ಅವಧಿಗೆ ಆಯ್ಕೆಯಾಗಿವೆ. United States of America, Russia, United Kingdom, France ಮತ್ತು ಚೈನಾ ಇವು ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳು. ಇವುಗಳು ವಿಟೋ ಅಧಿಕಾರವನ್ನು ಹೊಂದಿವೆ. ವಿಶ್ವಸಂಸ್ಥೆಯಲ್ಲಿ ಈ ರಾಷ್ಟ್ರಗಳು ಆಡಿದ್ದೇ ಆಟ. ಇನ್ನು ಈ ಕಾಯಂ ಅಲ್ಲದ ದೇಶಗಳನ್ನು ಭೌಗೋಳಿಕ ಪ್ರದೇಶಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುತ್ತದೆ.
ಈ ಬಾರಿ 5 ಸದಸ್ಯ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಏಷ್ಯಾ ಪೆಸಿಫಿಕ್ ಭಾಗದಿಂದ ಪಾಕಿಸ್ತಾನ ಆಯ್ಕೆಯಾಗಿದೆ. ಪಾಕ್ ಒಟ್ಟು 182 ಮತಗಳನ್ನು ಪಡೆದುಕೊಂಡು ಜಪಾನ್ ಸ್ಥಾನಕ್ಕೀಗ ಬಂದು ಕೂತಿದೆ. ಡೆನ್ಮಾರ್ಕ್, ಗ್ರೀಸ್, ಪನಾಮಾ ಮತ್ತು ಸೋಮಾಲಿಯಾ ಈ ಬಾರಿ ಸೆಕ್ಯೂರಿಟಿ ಕೌನ್ಸಿಲ್ಗೆ ಆಯ್ಕೆಯಾದ ಇತರೆ ದೇಶಗಳು. ಈ ಬಿಕಾರಿ ಪಾಕಿಸ್ತಾನ ಚೈನಾ, ಸೌದಿ, UAE ಮತ್ತು ಮಲೇಷಿಯಾಗಳಿಗೆ ಭೇಟಿ ನೀಡಿ ಅಲ್ಲಿ ಮಂಡಿಯೂರಿ ನಾವು ನಿಮಗೆ ಬೇಕಾದಷ್ಟು ಕತ್ತೆಗಳನ್ನು, ನಾಯಿಗಳನ್ನು ಕಳಿಸ್ತೀವಿ, ಇದೊಂದು ಸಲ ನಮ್ಮ ಕೈ ಹಿಡೀರಿ ಅಂತ ಹೇಳಿ ಭಿಕ್ಷೆ ಬೇಡಿರಬೇಕು. ಇವರು ಒಂದು ಸಲ ನಮ್ಮಿಂದ ತೊಲಗ್ಲಿ ಅಂತಾನೋ ಏನೋ ಇವುಗಳೆಲ್ಲ ಅಸ್ತು ಅಸ್ತು ಎಂದಿವೆ. ಇದೆಲ್ಲದರ ಪರಿಣಾಮ ಪಾಕ್ ಈಗ United Nations Security Council member. ಅದೇನೋ ಒಂದು ಗಾದೆ ಹೇಳ್ತೀವಲ್ಲ, ನಾಯಿನ ಕರ್ಕೊಂಡು ಬಂದು ಉಪ್ಪರಿಗೆ ಮೇಲೆ ಕೂರಿಸಿದ್ರೆ ಅದೇನನ್ನೋ ಕಂಡಾಗ ಓಡಿ ಹೋಗಿತ್ತಂತೆ. ಆ ಥರ ಪಾಕಿಸ್ತಾನ ಅಲ್ಲಿದ್ರೇನೋ ತನ್ನ ಬುದ್ಧಿ ಬಿಡುತ್ತಾ ಕಾದು ನೋಡ್ಬೇಕು. ಒಟ್ಟಾರೆ ಜಾಗತಿಕ ಮಟ್ಟದಲ್ಲಿ ಭಾರತದ ನಿಲುವುಗಳನ್ನು ವಿರೋಧಿಸಲು ಪಾಕಿಸ್ತಾನಕ್ಕೀಗ ಪ್ರಬಲ ವೇದಿಕೆ ಸಿಕ್ಕಂತಾಗಿದೆ. ಭಾರತದ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಅಜೆಂಡಾ ಸೃಷ್ಟಿಸಲು ಪಾಕಿಸ್ತಾನಕ್ಕಿದೊಂದು ಉತ್ತಮ ಅವಕಾಶ ಎನ್ನಲಾಗುತ್ತಿದೆ. ಭಾರತದ ವಿರುದ್ಧ ವಿಶ್ವಸಂಸ್ಥೆಯಲ್ಲಿ ಏನೆಲ್ಲ ಮಾಡಬಹುದೋ ಅದನ್ನೆಲ್ಲ ಮಾಡಲು ಪಾಕಿಸ್ತಾನ ಈಗ ಸಿದ್ಧತೆ ನಡೆಸ್ತಾ ಇದೆ. ಸದ್ಯಕ್ಕಂತೂ ಭಾರತಕ್ಕೆ ಇದು ಅನುಕೂಲಕರ ಬೆಳವಣಿಗೆ ಅಲ್ಲ. ಭಾರತ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ನ ಕಾಯಂ ಸದಸ್ಯನಾಗಲು ಪ್ರಯತ್ನಿಸುತ್ತಿದೆ. ಆದರೆ ಪಾಕಿಸ್ತಾನ ಭಾರತ ಸೆಕ್ಯೂರಿಟಿ ಕೌನ್ಸಿಲ್ನ ಕಾಯಂ ಸದಸ್ಯ ರಾಷ್ಟ್ರವಾಗುವುದನ್ನು ನಿರಾಕರಿಸಲು ಖಂಡಿತ ಪ್ರಯತ್ನಿಸುತ್ತದೆ. ಭದ್ರತಾ ಮಂಡಳಿಗೆ ಹೊಸ ಶಾಶ್ವತ ಸದಸ್ಯರನ್ನ ಸೇರಿಸುವುದನ್ನು ವಿರೋಧಿಸುವುದಾಗಿ ಇಸ್ಲಾಮಾಬಾದ್ ಈ ಹಿಂದೆಯೇ ಹೇಳಿತ್ತು. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ರಾಯಭಾರಿಯಾಗಿರುವ ಮನೀರ್ ಅಕ್ರಮ್ ಪಾಕಿಸ್ತಾನದ ನಿಯೋಗ ಜಗತ್ತು ಎದುರಿಸುತ್ತಿರುವ ಪ್ರಮುಖ ಸವಾಲುಗಳನ್ನು ಎದುರಿಸುವಲ್ಲಿ ಸಕ್ರಿಯ ಮತ್ತು ರಚನಾತ್ಮಕ ಪಾತ್ರ ವಹಿಸುತ್ತದೆ ಎಂದಿದ್ದಾರೆ. ಇನ್ನು ಈ ಪಾಕಿಗಳಿಗೋ ಜಾಗತಿಕ ಸಮಸ್ಯೆಗಳು ಹೋಗ್ಲಿ, ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ತಿಂಗಳಿಗೊಮ್ಮೆ ದೀಪಾವಳಿ ಪಟಾಕಿಗಳನ್ನ ಸಿಡಿಸ್ತಾರೆ. ಬಲೂಚಿಗಳು, TTP ಮೊದಲಾದವರು ಪಾಕ್ನಲ್ಲಿ ಸಿಡಿಮದ್ದುಗಳಲ್ಲಿ ಆಟ ಆಡ್ತಾ ಇದ್ದಾರೆ. ಮೊದಲು ಈ ಸಮಸ್ಯೆಗಳಿಂದ ಪಾಕಿಸ್ತಾನ ಹೊರಬರಬೇಕು. ಪ್ರಜಾಪ್ರಭುತ್ವ ಮಂಡಳಿಗೆ ನಿಯಮಿತ ಚುನಾವಣೆಗಳು ಮತ್ತು ತಿರುಗುವಿಕೆ ಅತ್ಯಗತ್ಯ ಎಂದು ಮನೀರ್ ಅಕ್ರಮ್ ಹೇಳಿರೋದು ನೋಡಿದ್ರೆ ಅದೆಲ್ಲಿಂದ ನಗಬೇಕೋ ಗೊತ್ತಾಗ್ತಿಲ್ಲ. ಸೈನ್ಯದ ಕಪಿಮುಷ್ಟಿಯಲ್ಲಿರುವ ಪಾಕ್ ಪ್ರಜಾಪ್ರಭುತ್ವ ವಿಶ್ವಕ್ಕೆ ಪ್ರಜಾಪ್ರಭುತ್ವ ಪಾಠ ಮಾಡ ಹೊರಟಿದೆ. ಇಮ್ರಾನ್ ಖಾನ್ ಮತ್ತಾತನ ಸಹಚರರನ್ನ ಜೈಲಿನಲ್ಲಿಟ್ಟು ಚುನಾವಣೆ ನಡೆಸಿದ ಪಾಕ್ ಪ್ರಪಂಚಕ್ಕೆ ಪಾರದರ್ಶಕ ಚುನಾವಣೆಯ ಬೋಧನೆ ಮಾಡುತ್ತಿರುವುದು ಹಾಸ್ಯಾಸ್ಪದ. ತನ್ನ ತಟ್ಟೆಯಲ್ಲಿರುವ ಹೆಗ್ಗಣವನ್ನ ಬಿಟ್ಟು ನೊಣ ಯಾರ ತಟ್ಟೆಯಲ್ಲಿ ಬಿದ್ದಿದೆ ಎಂಬುದನ್ನು ಹುಡುಕುವಂತಿದೆ ಈ ಜೋಕರ್ ಪಾಕಿಸ್ತಾನ.
ಇನ್ನು ಯಾವುದೇ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಚರ್ಚಿಸಲು ಪಾಕಿಸ್ತಾನಕ್ಕೆ ಗೊತ್ತಿರೋದು ಒಂದೇ ವಿಷಯ. ಇಲ್ಲೂ ಪಾಕಿಸ್ತಾನ ಕಾಶ್ಮೀರ ಸಮಸ್ಯೆಯನ್ನ ಹೈಲೈಟ್ ಮಾಡುವುದನ್ನು ಮುಂದುವರಿಸುತ್ತದೆ. ಕಾಶ್ಮೀರದ ಮೇಲಿನ ಪಾಕ್ನ ಕುತಂತ್ರಗಳನ್ನೆದುರಿಸಲು ಭಾರತ ತನ್ನ ಮಿತ್ರ ರಾಷ್ಟ್ರಗಳಾದ ರಷ್ಯಾ, ಫ್ರಾನ್ಸ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನ ಬೆಂಬಲವನ್ನ ಕೇಳಬಹುದು. ಜಮ್ಮು ಕಾಶ್ಮೀರ ತನ್ನ ಸಾರ್ವಭೌಮ ಪ್ರದೇಶದ ಅವಿಭಾಜ್ಯ ಅಂಗವಾಗಿದೆ ಎಂದು ಭಾರತ ನಿರಂತರವಾಗಿ ಪ್ರತಿಪಾದಿಸುತ್ತಿದೆ. ಇದು ದೇಶೀಯ ವಿಷಯವಾಗಿದ್ದು ಯಾವುದೇ ಅಂತಾರಾಷ್ಟ್ರೀಯ ಹಸ್ತಕ್ಷೇಪವನ್ನು ಭಾರತ ವಿರೋಧಿಸುತ್ತದೆ. ಇನ್ನೊಂದು ಹಾಸ್ಯಾಸ್ಪದ ವಿಷಯವೆಂದರೆ, ಇನ್ನಿ ಭಯೋತ್ಪಾದಕರ ಫ್ಯಾಕ್ಟರಿ ಪಾಕಿಸ್ತಾನ ಐಸಿಸ್ ಮತ್ತು ಅಲ್ ಖೈದಾ ಸಂಘಟನೆಗಳ ನಿರ್ಬಂಧ ಸಮಿತಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ಪಾಕಿಸ್ತಾನವೇ ಸಾಕಿ ಬೆಳೆಸಿದ ಭಯೋತ್ಪಾದನೆ ಇಂದು ಪಾಕಿಸ್ತಾನಕ್ಕೆ ಮುಳುವಾಗಿದೆ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದೆ ಎನ್ನುವ ಬಸವೇಶ್ವರರ ವಾಣಿಯಂತೆ ಪಾಕಿಸ್ತಾನ ಇಂದು ಭಯೋತ್ಪಾದನೆಯಿಂದ ಬಳಲುತ್ತಿದೆ. ಆದರೂ ಭಾರತದ ವಿರುದ್ಧ ಅವರು ಬಳಸುವ ಅಸ್ತ್ರವೇ ಈ ಭಯೋತ್ಪಾದನೆ. ಹಾಗಿರುವಾಗ ಪಾಕಿಸ್ತಾನ ಸೆಕ್ಯೂರಿಟಿ ಕೌನ್ಸಿಲ್ನ ಸದಸ್ಯ ರಾಷ್ಟ್ರವಾಗಿರುವವರೆಗೆ ಐಸಿಸ್ ಮತ್ತು ಅಲ್ ಖೈದಾಗಳಿಗೆ ಸ್ವಲ್ಪ ನೆಮ್ಮದಿಯಂತೂ ಸಿಗಬಹುದು. ಇನ್ನು ಪಾಕಿಸ್ತಾನ್ ಯುನೈಟೆಡ್ ಸ್ಟೇಟ್ಸ್ ಸೆಕ್ಯೂರಿಟಿ ಕೌನ್ಸಿಲ್ನ ನಾನ್ ಪರ್ಮನೆಂಟ್ ಮೆಂಬರ್ಶಿಪ್ ಕಂಟ್ರೀಸ್ ನೇತೃತ್ವವನ್ನು ವಹಿಸುವ ಸಾಧ್ಯತೆ ಇದೆ. ಇದು ಭಾರತದ ಪಾಲಿಗಂತೂ ಈ ಪಾಕಿಗಳು ಯಾವಾಗಲೂ ಅಶುಭವೇ. ಮೈತುಂಬ ವಿಷವನ್ನೇ ತುಂಬಿಕೊಂಡಿರುವ ಉರಗಗಳು ಕಕ್ಕುವುದು ವಿಷವನ್ನೇ ತಾನೇ. ಇದು ಗೆಳೆಯರೆ, ಭದ್ರತಾ ಸಮಿತಿಗೆ ಆಯ್ಕೆಯಾಗಿರುವ ಪಾಕಿಸ್ತಾನದ ಬಗ್ಗೆ ಹಾಗೂ ಅದರಿಂದ ಭಾರತದ ಮೇಲಾಗುವ ಪರಿಣಾಮಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.